ನೋಡಿದೆ ನಮ್ಮ ನಾಯಕರು ಅಂತ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತೇಳಿ. ನಮ್ಮ ನಾಯಕರು ತೆಗೆದುಕೊಂಡಿದ್ರೆ ಅದಕ್ಕೆ ನಾವು ಬದ್ಧದಿವಿ, ರಾಷ್ಟ್ರಪತಿ ಭೇಟಿ ಆಗ್ಬೇಕು. ಯಾವುದೋ ಒಬ್ಬ ಬಂದವನು ಚೀಟಿ ಕೊಟ್ಟ ನಂತರ ಅದಕ್ಕೆಲ್ಲ ಅದಕ್ಕೇನು ಉತ್ತರ ಕೊಡ್ತೀರಿ, ಅದಕ್ಕೇನು ಉತ್ತರ ಕೊಡ್ತೀರಿ ಅಂತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಗವರ್ನರ್ ಅವ್ರಿಗೆ ಶೋಭೆ ತರ್ತಕ್ಕಂಥದ್ದೆಲ್ಲ, that's not good also.
ಹಿಂದೆ ನಿಮ್ಮ ಭಾರದ್ವಾಜರು ಅದನ್ನೇ ಮಾಡ್ತಿದ್ರು.
ನಾವು ಈ ಲೆವೆಲ್ಗೆ ಮಾಡಿರಕ್ಕಿಲ್ಲ. ನೀವು ಬೇಕಾದ್ರೆ ನಮ್ಮ ರೆಕಾರ್ಡ್ ತೆಗೆದು ನೀವು ಎಂತೆಂತ ಮಾಡಿ ಹೇಳ್ರಿ, ನಾವು ಹೇಳ್ತೀನಿ ಬೇಕಾದ್ರೆ. ಈ ಹಂತಕ್ಕೆ ನಾವು ಯಾವತ್ತೂ ಹೋಗಿಲ್ಲ. ನೋಡಿದೆ ನಮ್ಮ ನಾಯಕರು ಅಂತ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತೇಳಿ. ನಮ್ಮ ನಾಯಕರು ತೆಗೆದುಕೊಂಡಿದ್ರೆ ಅದಕ್ಕೆ ನಾವು ಬದ್ಧದಿವಿ, ರಾಷ್ಟ್ರಪತಿ ಭೇಟಿ ಆಗ್ಬೇಕು. ಯಾವುದೋ ಒಬ್ಬ ಬಂದವನು ಚೀಟಿ ಕೊಟ್ಟ ನಂತರ ಅದಕ್ಕೆಲ್ಲ ಅದಕ್ಕೇನು ಉತ್ತರ ಕೊಡ್ತೀರಿ, ಅದಕ್ಕೇನು ಉತ್ತರ ಕೊಡ್ತೀರಿ ಅಂತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಗವರ್ನರ್ ಅವ್ರಿಗೆ ಶೋಭೆ ತರ್ತಕ್ಕಂಥದ್ದೆಲ್ಲ, that's not good also.
ಹಿಂದೆ ನಿಮ್ಮ ಭಾರದ್ವಾಜರು ಅದನ್ನೇ ಮಾಡ್ತಿದ್ರು.
ನಾವು ಈ ಲೆವೆಲ್ಗೆ ಮಾಡಿರಕ್ಕಿಲ್ಲ. ನೀವು ಬೇಕಾದ್ರೆ ನಮ್ಮ ರೆಕಾರ್ಡ್ ತೆಗೆದು ನೀವು ಎಂತೆಂತ ಮಾಡಿ ಹೇಳ್ರಿ, ನಾವು ಹೇಳ್ತೀನಿ ಬೇಕಾದ್ರೆ. ಈ ಹಂತಕ್ಕೆ ನಾವು ಯಾವತ್ತೂ ಹೋಗಿಲ್ಲ. ನೋಡಿದೆ ನಮ್ಮ ನಾಯಕರು ಅಂತ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತೇಳಿ. ನಮ್ಮ ನಾಯಕರು ತೆಗೆದುಕೊಂಡಿದ್ರೆ ಅದಕ್ಕೆ ನಾವು ಬದ್ಧದಿವಿ, ರಾಷ್ಟ್ರಪತಿ ಭೇಟಿ ಆಗ್ಬೇಕು. ಯಾವುದೋ ಒಬ್ಬ ಬಂದವನು ಚೀಟಿ ಕೊಟ್ಟ ನಂತರ ಅದಕ್ಕೆಲ್ಲ ಅದಕ್ಕೇನು ಉತ್ತರ ಕೊಡ್ತೀರಿ, ಅದಕ್ಕೇನು ಉತ್ತರ ಕೊಡ್ತೀರಿ ಅಂತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಗವರ್ನರ್ ಅವ್ರಿಗೆ ಶೋಭೆ ತರ್ತಕ್ಕಂಥದ್ದೆಲ್ಲ, that's not good also.
ಹಿಂದೆ ನಿಮ್ಮ ಭಾರದ್ವಾಜರು ಅದನ್ನೇ ಮಾಡ್ತಿದ್ರು.
ನಾವು ಈ ಲೆವೆಲ್ಗೆ ಮಾಡಿರಕ್ಕಿಲ್ಲ. ನೀವು ಬೇಕಾದ್ರೆ ನಮ್ಮ ರೆಕಾರ್ಡ್ ತೆಗೆದು ನೀವು ಎಂತೆಂತ ಮಾಡಿ ಹೇಳ್ರಿ, ನಾವು ಹೇಳ್ತೀನಿ ಬೇಕಾದ್ರೆ. ಈ ಹಂತಕ್ಕೆ ನಾವು ಯಾವತ್ತೂ ಹೋಗಿಲ್ಲ. ನೋಡಿದೆ ನಮ್ಮ ನಾಯಕರು ಅಂತ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತೇಳಿ. ನಮ್ಮ ನಾಯಕರು ತೆಗೆದುಕೊಂಡಿದ್ರೆ ಅದಕ್ಕೆ ನಾವು ಬದ್ಧದಿವಿ, ರಾಷ್ಟ್ರಪತಿ ಭೇಟಿ ಆಗ್ಬೇಕು. ಯಾವುದೋ ಒಬ್ಬ ಬಂದವನು ಚೀಟಿ ಕೊಟ್ಟ ನಂತರ ಅದಕ್ಕೆಲ್ಲ ಅದಕ್ಕೇನು ಉತ್ತರ ಕೊಡ್ತೀರಿ, ಅದಕ್ಕೇನು ಉತ್ತರ ಕೊಡ್ತೀರಿ ಅಂತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಗವರ್ನರ್ ಅವ್ರಿಗೆ ಶೋಭೆ ತರ್ತಕ್ಕಂಥದ್ದೆಲ್ಲ, that's not good also.
ಹಿಂದೆ ನಿಮ್ಮ ಭಾರದ್ವಾಜರು ಅದನ್ನೇ ಮಾಡ್ತಿದ್ರು.
ನಾವು ಈ ಲೆವೆಲ್ಗೆ ಮಾಡಿರಕ್ಕಿಲ್ಲ. ನೀವು ಬೇಕಾದ್ರೆ ನಮ್ಮ ರೆಕಾರ್ಡ್ ತೆಗೆದು ನೀವು ಎಂತೆಂತ ಮಾಡಿ ಹೇಳ್ರಿ, ನಾವು ಹೇಳ್ತೀನಿ ಬೇಕಾದ್ರೆ. ಈ ಹಂತಕ್ಕೆ ನಾವು ಯಾವತ್ತೂ ಹೋಗಿಲ್ಲ. ನೋಡಿದೆ ನಮ್ಮ ನಾಯಕರು ಅಂತ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅಂತೇಳಿ. ನಮ್ಮ ನಾಯಕರು ತೆಗೆದುಕೊಂಡಿದ್ರೆ ಅದಕ್ಕೆ ನಾವು ಬದ್ಧದಿವಿ, ರಾಷ್ಟ್ರಪತಿ ಭೇಟಿ ಆಗ್ಬೇಕು. ಯಾವುದೋ ಒಬ್ಬ ಬಂದವನು ಚೀಟಿ ಕೊಟ್ಟ ನಂತರ ಅದಕ್ಕೆಲ್ಲ ಅದಕ್ಕೇನು ಉತ್ತರ ಕೊಡ್ತೀರಿ, ಅದಕ್ಕೇನು ಉತ್ತರ ಕೊಡ್ತೀರಿ ಅಂತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಗವರ್ನರ್ ಅವ್ರಿಗೆ ಶೋಭೆ ತರ್ತಕ್ಕಂಥದ್ದೆಲ್ಲ, that's not good also.
ಹಿಂದೆ ನಿಮ್ಮ ಭಾರದ್ವಾಜರು ಅದನ್ನೇ ಮಾಡ್ತಿದ್ರು.
ನಾವು ಈ ಲೆವೆಲ್ಗೆ ಮಾಡಿರಕ್ಕಿಲ್ಲ. ನೀವು ಬೇಕಾದ್ರೆ ನಮ್ಮ ರೆಕಾರ್ಡ್ ತೆಗೆದು ನೀವು ಎಂತೆಂತ ಮಾಡಿ ಹೇಳ್ರಿ, ನಾವು ಹೇಳ್ತೀನಿ ಬೇಕಾದ್ರೆ. ಈ ಹಂತಕ್ಕೆ ನಾವು ಯಾವತ್ತೂ ಹೋಗಿಲ್ಲ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.